ಅಧ್ಯಕ್ಷ ವಹಿಸಿರ್ತಕ್ಕಂಥ ಈ ತಾಲೂಕಿನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯ ಅಭ್ಯರ್ಥಿ ನಮ್ಮ ಯುವ ಮುಖಂಡರು ಆದಂತ ಅವರೇ ವೇದಿಕೆ ಮೇಲೆ ಇರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ರಾಮಲಿಂಗಾರೆಡ್ಡಿ ಅವರೇ ಮಾಜಿ ಪ್ರಧಾನರಾದಂತ ಅವರೇ ರಾಜೇಂದ್ರ ಗೌಡ್ರೆ ಕಾರ್ಗಿಲ್ ವೆಂಕಟೇಶ್ ಅವರೇ ವೆಂಕಟ್ರಾಮರೆಡ್ಡಿ ಅವರೇ ರಾಮಕೃಷ್ಣನ್ ಅವರೇ ಶ್ರೀರಣ್ಣವ್ರೆ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಅಂತ ಉಮಾಶಂಕರ್ ಅವರೇ ನಮ್ಮ ಗುಜನಹಳ್ಳಿ ಮಂಜಣ್ಣ ಅವರೇ ವೇದಿಕೆ ಮೇಲೆ ಎಲ್ಲ ಈ ಭಾಗದ ಎಮ್ ಎನ್ ಎತ್ತೋಲಪ್ಪಲ್ಲಿ ತಾಯನೂರು ಗೋತ್ಪಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್ನ ಬಂಧುಗಳೇ ಎಲ್ಲ ಮುಖಂಡ್ರೆ ಬಕ್ಕ ನಾಲ್ಕು ಪಂಚಾಯತಿ ಬಂದಿರ್ತಕ್ಕಂಥ ಎಲ್ಲ ತಾಯಿಂದರೆ ಏನಿವತ್ತು ಜೀವ ಸುಮ್ಲಿ ಕಾರ್ಯಕ್ರಮದಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿದೆ ನಮಗಿಂತ ಹೆಚ್ಚಿನದಾಗಿ ಸರ್ವಜ್ಞ ಗೌಡರು ನೀಟಾಗಿ ಮಾತಾಡ್ತಾರೆ ಹೇಳ್ತಾರೆ ತಮಗೆ ಯಾಕಂದ್ರೆ ಈ ಭಾಗದ ಹೆಣ್ಣು ಮಕ್ಕಳಿಗೆ ಇಡೀ ತಾಲೂಕಲ್ಲ ಒಂದು ಲಕ್ಷ ಹೆಣ್ಣು ಮಕ್ಕಳು ಕೊಡಬೇಕು ಅನ್ನೋ ತೀರ್ಮಾನ ಆಜ್ಞಾರ ತಗೊಂಡಿರೋದ್ರಿಂದ ಇವತ್ತೇನು ಅವ್ರ ಎಲೆಕ್ಷನ್ ಇಲ್ಲ ಆದ್ರೂ ಕೂಡ ಎರಡು ವರ್ಷ ಆಗಿದೆ ಅವರು ಸೋತು ಎರಡು ವರ್ಷದಿಂದ ಕೂಡ ಕಾರ್ಯಕ್ರಮಗಳನ್ನ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ ಅವರ ನಿನ್ನೆ ಕಾರ್ಯಕ್ರಮ ಇರ್ಬೋದು ಉದ್ಯೋಗ ಮೇಳ ಅದೇ ರೀತಿ ಸುಮಂಗಲಿ ಭವ ಕಾರ್ಯಕ್ರಮದಲ್ಲಿ ಇವತ್ತು ಒಂದು ಲಕ್ಷ ಹೆಣ್ಣು ಮಕ್ಕಳಿಗೆ ಈ ತಾಲೂಕಾದ್ಯಂತ ಸೀರೆ ಬಳೆ ಅರ್ಜಿನ ಕುಂಕುಮ ತೆಂಗಿನ ಕೊಡುವ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ನಿಮ್ಮ ಆಶೀರ್ವಾದ ಅವ್ರ ಮೇಲೆ ಇರಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾಲ್ಕು ಪಂಚಾಯತಿಗಳಿಂದ ತಾಯಂದಿರು ಹೆಚ್ಚಿನ ರೀತಿಯಲ್ಲಿ ಪಕ್ಷಾತೀತವಾಗಿ ತಾವು ಎಲ್ಲ ಹೆಣ್ಣು ಮಕ್ಕಳನ್ನ ಮನೆ ಮನೆ ಹೋಗಿ ಕರ್ಕೊಂಡು ಇಪ್ಪತ್ನಾಲ್ಕನೇ ತಾರೀಖ್ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಬೇಕು ಅಂತ ಹೇಳ್ತಾ ನಾವು ಮಾತಾಡಕ್ಕೆ ಅವಕಾಶ ಕೊಟ್ಟರು ತಮ್ಮೆಲ್ಲರಿಗೂ ಹೊಂದಿಸಿ ನಾನು ಮಾತನಾಡಿ